ಎಷ್ಟು ಜನ ಶಾಸಕ?
ಬೆಳಗಾವಿ ಸೋಲಿಗೆ ಏನ್ ಸರ್ ಕಾರಣ? ಬೆಳಗಾವಿಯಲ್ಲಿ ಬಹಳ
ಬೆಳಗಾವಿ ಸೋಲಿಕ್ಕೆ ಭಾಳಷ್ಟು ಕಾರಣಗಳಿದೆ. ಯಾಕಂದ್ರೆ ನಾವು ಸಾರ್ವಜನಿಕವಾಗಿರೋರು ಭಾಳ ಸೂಕ್ಷ್ಮ ಆಗಿರಬೇಕು, ಅದು ಭಾಳ ಮುಖ್ಯ. ಅದಕ್ಕೆ ಭಾಳಷ್ಟು ರೀಸನ್ ಅದಾವ ಸೋಲಿಕ್ಕೆ. ಅವೆಲ್ಲ ಸರಿಪಡಿಸ್ಕೊಂಡಿದ್ರೆ ಗೆಲ್ಲಲಿಕ್ಕೆ ಆಗ್ತಿತ್ತು. ಆದ್ರೆ ನಾವು ಅಸೆಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಕ್ಯಾಂಡಿಡೇಟ್ಗೆ ನಾವು ಹೆಂಗೆ ಅಸೆಸ್ ಮಾಡಿದೀವಿ ನಮ್ಮ ವಿರೋಧಿಗಳ ತಂತ್ರಗಳನ್ನು, ಅಲ್ಲಿ ಅವ್ರಿಗೆ ಅಸೆಸ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ನನ್ನ ಭಾವನೆ. ಯಾವ್ದು ಮೈನಸ್ ಆಗ್ತೈತೆ, ಯಾವ್ದು ಪ್ಲಸ್ ಆಗ್ತೈತೆ ಅಂತ ಅಸೆಸ್ ಮಾಡ್ಲಿಕ್ಕೆ ಬೆಳಗಾವಿಯಲ್ಲಿ ಆಗೋದಿಲ್ಲ. ಹಿಂಗಾಗಿ ಆ ಸೋಲಿಕ್ಕೆ ಮುಖ್ಯ ಕಾರಣ.
ಯಾಕಂದ್ರೆ ನೀವು ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಕೇವಲ 5,000 ಮತಗಳು ತಂದಿಟ್ಟಿದ್ರಿ. ಅದನ್ನ 4 ಲಕ್ಷ ಇದ್ದಿದ್ದ ಅವರ ಲೀಡನ್ನ ಕೇವಲ 5,000 ತಗೊಂಡು ಬಂದು ಇಟ್ಕೊಂಡಿದ್ರಿ. ಈ ಸಲ ನೋಡಿದ್ರೆ ಮತ್ತೆ 1.5 ಲಕ್ಷ, 1.75.
ವಾಪಸ್ 1.80 1.80.
ಅದೇ ಅಲ್ಲ, ನಮ್ಮ ದ್ರಾಳಿಗಳ ಅಸೆಸ್ ಮಾಡ್ಲಿಕ್ಕೆ ನಾವು ವಿಫಲರಾಗ್ತೀವಿ, ಅಂದ್ರೆ ಓವರ್ ಕಾನ್ಫಿಡೆಂಟ್ ಆಗ್ತೀವಿ. ಇಲ್ಲ ಹಿಂಗೆ ಆಗ್ತೈತಿ, ನಾವು ನಮ್ಮ ಅಸೆಸ್ ಮ್ಯಾಗ ಹೋದ್ರೆ ಇದು ಫೇಲ್ ಆಗ್ತೀವಿ. ಸೊ ಅಲ್ಲಿ ಹಂಗೆ ಬೆಳಗಾವಿಯಲ್ಲಿ ಆಗಿದ್ದು ನನ್ನ ಲೆಕ್ಕಲೆ ಅಸೆಸ್ ಮಾಡಲಿಕ್ಕೆ ನಾವು ಅಲ್ಲಿ ಫೇಲ್ ಆಗಿದ್ದೀವಿ. ಯಾವುದು ಪ್ಲಸ್ ಆಗ್ತೈತೆ, ಯಾವುದು ಮೈನಸ್ ಆಗ್ತೈತೆ ಅನ್ನೋದು ಮಾಡೋದಿಲ್ಲ. ಮೈನಸ್ಸಿಗೆ ಪ್ಲಸ್ ಅಂದ್ವಿ, ಪ್ಲಸ್ಸಿಗೆ ಮೈನಸ್ ಅಂದ್ವಿ. ಹಿಂಗಾಗಿ ಲೆಕ್ಕಾಚಾರ ತಪ್ಪೋಯ್ತು.
ಸರಿ, ಚಿಕ್ಕೋಡಿಯಲ್ಲಿ ನೀವೆಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ರಿ, ಎಲ್ಲ MLAಗಳು, ಎಲ್ಲ ಮುಖಂಡರು, ಅವರಿಗೆ ಸಂಪೂರ್ಣವಾದಂತಹ ಅಧಿಕಾರ ಬಿಟ್ಕೊಟ್ಟಿದ್ರಿ.
ಎಸ್ ಎಸ್ ಕೊಟ್ಟಿದ್ವಿ.
ಅಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಒಳಗಿದ್ಕೊಂಡೆ ನಿಮ್ಮನ್ನು ಸೋಲಿಸ್ಬೇಕು ಅನ್ನೋ ಲೆಕ್ಕಾಚಾರ ಇದೆಯಲ್ಲ.
ಇದ್ದೇ ಅದೇನು ರಾಜಕೀಯ ಇಲ್ಲ, ಅದೇನು ಸ್ವಾಭಾವಿಕ ಇದ್ದೆ. ಒಂದು 10% ಹೆಂಗೆ ದೇವ್ರಿಗೆ ದಾನ ತೆಗೆದಿಡ್ತಾರ, ರಾಜಕೀಯಲ್ಲಿ ನಮ್ಮವ್ರು ವಿರೋಧ ಮಾಡ್ತಾರ, ಮೈನಸ್ ಮಾಡೇ ನಾವು ಲೆಕ್ಕಾಚಾರ ಮೈನಸ್ ಅಂತ ಹಾಕಿ ಟೋಟಲ್ ಮಾಡೋದು. ಅವ್ರದ್ದೇ ಆದಂಥ ಅಜೆಂಡಾ ಏನೋ ಇರ್ತೈತೆ ಅವ್ರಿಗೆ, ಅವ್ರದ್ದೇ ಆದಂಥ ಒಂದು ಲೆಕ್ಕಾಚಾರ ಇರ್ತೈತೆ. ಹಿಂಗಾದ್ರೆ ಹಿಂಗೆ, ಹಿಂಗಾದ್ರೆ ಹಿಂಗಾಯ್ತು. ಆದ್ರೆ ಜನ ಅದನ್ನು ವಿಫಲಗೊಳಿಸಿದ್ದಾರೆ. ನೋಡೋಣ, ಮುಂದಿನ 5 ವರ್ಷ ನಂತರ ಒಂದು 10,000 ಲೀಡ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ನಮ್ಮ ಸ್ವಂತ ಶಕ್ತಿ ಮ್ಯಾಗೆ.